ಇವತ್ತು ನಮ್ಮ ಮುದಿಗೆರೆ ಗ್ರಾಮ ಪಂಚಾಯತಿಯನ್ನು ಮುದಿಗೆರೆಗೆ ಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು 16 ದಿನದಿಂದ ಸತತವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ನಮ್ಮ ಹೋರಾಟದಲ್ಲಿ ಒಂದೊಂದ್ ದಿನಕ್ಕೆ ಒಂದೊಂದು ಮಾರ್ಪಾಟ್ ನಡೀತಾ ಇರುತ್ತೆ. ಹಂತ ಹಂತವಾಗಿ ಮುಗಿಸ್ಕೊಂಡು ಬರ್ತಾ ಇದೀವಿ ನಾವು. ನಮಗೆ ಕಷ್ಟ ಸುಖಗಳು ಏನು ಹೊಸದಲ್ಲ, ನಾವೆಲ್ಲ ಅನುಭವಿಸ್ಕೊಂಡ್ ಬರ್ತಾ ಇದೀವಿ. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ನಮ್ಗೆ ಸಹಕಾರ ಕೊಡ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ವಂದನೆಗಳನ್ನು ಮೊದಲನೇದಾಗಿ ತಿಳಿಸ್ತೇವೆ. ಹಾಗೇನೆ ನಮ್ಮ ಇನ್ನ ಹಿರಿಯರು ಕಿರಿಯರು ಇದಕ್ಕೇನ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೂ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಅವರು ಈ ಎಲ್ಲಾ ಕಾರ್ಯಗಳನ್ನು ಗಮನಿಸ್ಕೊಂಡು ಈ ಎಲ್ಲಾ ಹೆಚ್ಚು ಕಡಿಮೆಗಳನ್ನ ಅರ್ಥಕೊಂಡು ಆ ಭಾಗಕ್ಕೆ ಏನ್ ಬೇಕಾಗಿದೆ, ಮುದಿಗೆರೆ ಗ್ರಾಮ ಪಂಚಾಯತಿಗೆ ಮುದಿಗೆರೆ ತರಬೇಕಂದ್ರೆ ಏನ್ ಕಷ್ಟಗಳಿದೆ, ಏನ್ ಅಡ್ಡಿ ಆತಂಕಗಳಿದೆ, ಇದನ್ ಯಾವ ರೀತಿ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಒಬ್ಬ ಮಹಾನ್ ಭಾವರು ಕಷ್ಟ ಪಡ್ತಾ ಇದ್ದಾರೆ ರಾತ್ರಿ ಆಗಲೂ 2 ದಿನದಿಂದ. ಅದನ್ನ ನಾಳೆ ಸ್ಪಷ್ಟಪಡಿಸ್ತೀವಿ, ಯಾರು ಏನು ಹೆಂಗಾಯ್ತು ಅಂತ ಹೇಳ್ಬಿಟ್ಟು. ಈ ಹಂತದಲ್ಲಿ ಬೇಡ, ಪಾಪ ಮಾತು ಕೊಟ್ಟವರಲ್ಲ ಒಂದೊಂದ್ ದಿನ ಒಂದೊಂದ್ ದಿನ ಹಿಂದಕ್ಕೆ ಹೋಗಿದ್ದಾಯ್ತು, ಈಗ ಮುಂದಕ್ಕೆ ಬರ್ತಾ ಇದ್ದಾರೆ. ನಾವು ಅದಕ್ಕೆ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ಅವರು ಏನ್ ಅಂದ್ಕೊಂಡಿದ್ರು ಇವ್ರ ಕೈನಲ್ಲಿ ಆಗಲ್ಲ, ಈ ಸಂಘಟನೆಗಳು 2 ದಿನ ಇರ್ತವೆ, ಎದ್ದು ಹೋಗ್ತವೆ, ಈ ಮುದಿಗೆರೆ ಗ್ರಾಮಸ್ಥರನ್ನ ತಪ್ಪು ದಾರಿಗೆ ಎಳೆದು ಎಲ್ಲೋ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ ಅನ್ಕೊಂಡಿದ್ರು, ಅವ್ರಿಗೆ ಮಂದಟ್ಟಾಗಿರುತ್ತೆ. ಈ ಸಂಘಟನೆ ಆ ರೀತಿ ಯಾರಿಗೋ ಕೈ ಚಾಚ್ಕೊಂಡು ಬದುಕ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಮಂದಟ್ಟನೆ ಆಗಿದೆ ಅಂತ ಹೇಳ್ಬಿಟ್ಟು ಜ್ಞಾಪಕ ಮಾಡಿಸ್ತಾ ಇದ್ದೀನಿ ಅವ್ರಿಗೆ. ಹಾಗೇನೆ ಮುದಿಗಿರಿ ಗ್ರಾಮಸ್ಥರಿಗೆ, ನಮ್ಮ ಮುಳಬಾಗಿಲಿನ ಎಲ್ಲಾ ಜನತೆಗೂ ಒಳ್ಳೇದಾಗ್ಲಿ. ನಾಳೆ ಸಿಹಿ ಸುದ್ದಿ ಬರ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ. ಆ ಆಶಾಭಾವದೊಂದಿಗೆ ಈ ಎಲ್ರೂ ಕೂತ್ಕೊಂಡಿಲ್ಲಿ 4 ಮಾತುಗಳನ್ನ ಆಡ್ಕೊಂಡಿದ್ವಿ. ಎಲ್ರಿಗೂ ಧನ್ಯವಾದಗಳು.